ಕೃಷ್ಣ ನಾಮ ಸಕ್ಕರೆ, ರಾಮ ನಾಮ ಕೃಷ್ಣ ನಾಮ ಸಕ್ಕರೆ, ರಾಮ ನಾಮ ಕೃಷ್ಣ ನಾಮ ರಾಮ ನಾಮ ರಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪಲಿಸಿರೋ. ವಿಠಲ ನಾಮ ತುಪ್ಪ ಬೆರೆಸಿ ಬಾಯಿ ಚಪ್ಪಲಿಸಿರೋ. ವಿಠಲ ನಾಮ ತುಪ್ಪ ಬೆರೆಸಿ ಬಾಯಿ ಚಪ್ಪಲಿಸಿರೋ. ರಾಮ ನಾಮ ಕೃಷ್ಣ ನಾಮ ಸಕ್ಕರೆ, ಕೃಷ್ಣ ನಾಮ ಸಕ್ಕರೆ, ರಾಮ ನಾಮ ಸಕ್ಕರೆ, ಕೃಷ್ಣ ನಾಮ ಸಕ್ಕರೆ, ರಾಮ ನಾಮ ಸಕ್ಕರೆ.
ಅವನು ಪಾಪದ ಕೂಪದಲ್ಲಿದ್ದಾನೆ, ಅವನ ಸುದ್ದಿಗೆ ನಾವು ಹೋಗೋದು ಬೇಡ, ಅವನನ್ನು ಮತ್ತೆ ನಾವು ಪಾಪದಿಂದ ಎತ್ತಬೇಕು, ಇಲ್ಲದ್ರೆ ಪಾಪದ ಅಂತರಾಳಕ್ಕೆ ಹೋಗ್ತಾನೆ ಅಂತ ಹೇಳ್ತಾನೆ. ಅಮ್ಮ, ದೀಪಾವಳಿ ಅಡಿಗೆಗೆ ಪಾತ್ರೆ ಬೇಡ, ನೀನು ಚಿಂತೆ ಮಾಡಬೇಡ, ನಾನು ನನ್ನ ಬೆನ್ನಿನಿಂದ ಯೋಗಾಗ್ನಿಯನ್ನು ಸೃಷ್ಟಿ ಮಾಡ್ತೇನೆ ಅಂತ ನಾಲ್ಕು ಕಾಲಿನಲ್ಲಿ ನಿಲ್ತಾನೆ ಪ್ರಾಣಿ ಹಾಗೆ. ಆಗ ಅವನ ಬೆಂಕಿಯಲ್ಲಿ ಅಪ್ರತಿಮವಾದಂತಹ ಒಂದು ಬೆನ್ನು ಬೆನ್ನಿನಲ್ಲಿ ಬೆಂಕಿ ಬರಲಿಕ್ಕೆ ಶುರುವಾಗ್ತದೆ. ಆ ಬೆಂಕಿಯಲ್ಲಿ ಆವತ್ತಿನ ರೊಟ್ಟಿಯನ್ನು ಮಾಡ್ತಾನೆ. ಯಾರು? ಮುಕ್ತಾಬಾಯಿ. ಇದನ್ನ ವಿಠೋಬ ಕೇಶವ ಕಿಟಕಿಯಲ್ಲಿ ನೋಡ್ತಾನೆ. ಅವನೇನು ಈಗ ಈ ಊರಿಗೆ ಹೋಗಿ ಅಣ್ಣನ ಹತ್ರ ಹೇಳಿ ಹೇಳಿ ಚಾಡಿ ಹೇಳಿ ಗಲಾಟೆ ಹಬ್ಬಿಸ್ತಾಳ ಅಂತ ಭಯ ಇತ್ತು ಅವನಿಗೆ. ಇಲ್ಲ, ಅದನ್ನು ನೋಡಿ ದೇವರಿಗೆ ಹೋಗ್ತೇನೆ, ಇಡೀ ಜ್ಞಾನೇಶ್ವರನ ಬೆನ್ನೆ ಬೆಂಕಿ ಬೆಂಕಿ ಆಗಿದೆ ಅಲ್ವಾ, ಎಂತ ಒಂದು ಪರಂಪರೆಗೆ ನಾನು ಅನ್ಯಾಯ ಮಾಡ್ತಾ ಇದ್ದೇನೆ ಅಲ್ವಾ ಅಂತ ಸೀದಾ ಬಂದು ಅಡ್ಡ ಬಿದ್ದು ಕೂಗ್ತಾನೆ. ಪುಣ್ಯಾತ್ಮರೇ, ನನ್ನ ತಪ್ಪಿಗೆ ನನಗೆ ಕ್ಷಮೆ ಕೊಡಿ. ಆಮೇಲೆ ಅವರ ಮನೆಯ ಪಾತ್ರೆ ತೆಗೆಯುವ ಕೆಲಸಕ್ಕೆ ಶುರು ಮಾಡ್ತಾನೆ ವಿಠೋಬ ಕೇಶವ. ಎಷ್ಟು ಸುಂದರವಾದ ಕಥೆ ನೋಡಿ. ಆ ಜ್ಞಾನಿಗೆ ಅನ್ಯಾಯ ಮಾಡಿದ ಅವನಿಗೆ ಪರಮ ಇದಕ್ಕಾಗಿ ಪರಮಾರ್ಜನೆಗಾಗಿ ಅವರು ಉಂಡಂತ ಶೇಷಾನ್ನವನ್ನು ಉಣ್ಲಿಕ್ಕೆ ಶುರು ಮಾಡಿದ. ದಿವ್ಯ ಜ್ಞಾನ ಬಂತು ಯಾರಿಗೆ? ವಿಠೋಬ ಕೇಶವನಿಗೆ. ಪುಂಡ ಪೋಖರಿ. ಆಮೇಲೆ ನಾಮದೇವರಂತ ಅವರ ಹತ್ರ ಅಥವಾ ಭಕ್ತ ಕುಂಬಾರನಂತವರ ಹತ್ರ ಆಧ್ಯಾತ್ಮ ಜಿಜ್ಞಾಸೆಗೆ ಒಳಪಡಿಸ್ತಾನೆ. ಜ್ಞಾನೇಶ್ವರ ಕತೆ ಮತ್ತೆ ಮುಂದೆ ಹೋಗ್ತದೆ. ಮುಂದೆ ಹೋದಾಗ ಅಲ್ಲಿ ಒಬ್ಬ ಚಾಂಗಾದೇವ ಅಂತ ಇದ್ದಾನೆ. ಚಾಂಗಾದೇವ ಸಾವಿರದ ನಾಲ್ನೂರು ವರ್ಷದವ. ಎಷ್ಟು? ಸಾವಿರದ ನಾಲ್ನೂರು ವರ್ಷದವ ಚಾಂಗಾದೇವ್. ಅವರು ನಮ್ಮ ಋಷಿ ಪರಂಪರೆಯ ಗೋರಖನಾಥ ಹಠ ಸಾಧನೆಯ ಪರಂಪರೆಯಲ್ಲಿ ಬಂದವರು. ಹಠ ಸಾಧನೆಯ ಪರಂಪರೆಯಲ್ಲಿ ಎಷ್ಟು ವರ್ಷನೂ ಬದುಕಬಹುದಂತ. ಆ ಚಾಂಗಾದೇವನಿಗೆ ಒಂದು ಸಲ ಜ್ಞಾನೇಶ್ವರನ್ನು ಕಾಣಬೇಕು ಅಂತ ಆಯ್ತು. ಒಂದು ಪತ್ರ ಬರೀಬೇಕು ಅಂತ ಆಯ್ತು. ಜ್ಞಾನೇಶ್ವರ ನನಗಿಂತ ಪ್ರಾಯದಲ್ಲಿ ಸಣ್ಣ, ಒಂದು ಮೂವತ್ತು ವರ್ಷ ಆಗಿರ್ಬೇಕು, ಅವನನ್ನು ಕಾಣಬೇಕೆಂಬ ಹಂಬಲ. ನನಗೆ ಸಾವಿರದ ನಾಲ್ನೂರು ವರ್ಷ, ಪತ್ರದ ಹೊಕ್ಕನೆ ಹೇಗೆ ಬರೆಯುದು?
ಚಿರಂಜೀವಿ ಅಂತ ಬರೆಯುವುದಾ? ಸಣ್ಣವನಿಗೆ ಚಿರಂಜೀವಿ ಅಂತ ಬರೀಬೇಕು. ಅದು ದೊಡ್ಡವನಿಗೆ ಬರೆಯುವುದಾದ್ರೆ ತೀರ್ಥರೂಪ ಅಂತ ಬರೀಬೇಕು. ಇವನಿಗೆ ಹೊರತು ಉಭಯ ಸಂಕಟ. ಅದನ್ನು ಹೇಗೆ ನಾನು ಒಕ್ಕಡೆ ಬರೀಬೇಕು ಅಂತ ಗೊತ್ತಾಗ್ಲಿಲ್ಲ. ಕೆಳಗೆ ಬರೀತಾನೆ. ತಮ್ಮ ಬೇಗ ಸರಿಯಾಗಿ ಒಂದು ಹುಲಿಯನ್ನು ಕರೆಸ್ತಾನೆ. ಹುಲಿಯನ್ನು ಕರೆಸಿ ಆಕಾಶದ ಮೇಲಿಂದ ಬರ್ತಾ ಇದ್ದಾನೆ. ಯಾರ? ಜ್ಞಾನೇಶ್ವರರ ಭೇಟಿಗಾಗಿ ಹುಲಿಯನ್ನೇರಿ ಆಕಾಶದ ಮೇಲಿಂದ ಬರ್ತಾ ಇದ್ದಾರೆ. ಈಗ ಜ್ಞಾನೇಶ್ವರಿಗಾಯಿತು, ನಾನು ಬಡವ ಅಂತ ತಿಳ್ಕೊಂಡಿದ್ದ ಅಂತೇಳಿ ಒಂದು ಹಳೆಯ ಮಣ್ಣಿನ ಗೋಡೆಯಲ್ಲಿ ಕೂತಿದ್ದಾರೆ. ಯಾರು? ಸೋಪಾನ್, ನಿವೃತ್ತಿ, ಜ್ಞಾನದೇವ್, ಮುಕ್ತಾಬಾಯಿ. ಚಲೆ ಮೇರೆ ಗೋಡ ಅಂತ ಈಗ ಒಂದು ಪೆಟ್ಟು ಬಡಿತಾರೆ. ಯಾವುದಿಗೆ? ಮಣ್ಣಿನ ಗೋಡೆಗೆ. ಮಣ್ಣಿನ ಗೋಡೆ ಒಮ್ಮೆ ನೆಗೆಯಿತು, ಆಕಾಶಕ್ಕೆ ದಿಗಂತಕ್ಕೋಯ್ತು. ಅಲ್ಲಿ ಚಾಂಗಾದೇವನಿಗೆ ಎದುರು ಬದಲಾಯಿತು. ಚಾಂಗನಿಗೆ ಆಶ್ಚರ್ಯ, ನಾನು ಹುಲಿಯನ್ನು ತರಿಸಿದ ಇವ ಗೋಡೆಯನ್ನೇ ನನಗಿಂತ ಎತ್ತರದಲ್ಲಿ ಹಾರಾಡುವಾಗೆ ಮಾಡಿದಲ್ಲ, ಎಂಥ ಶಕ್ತಿವಂತ ಅಂತೆ. ಮತ್ತೆ ಗೊತ್ತಾಯ್ತು, ಇಬ್ಬರು ಕೆಳಗೆ ಬರ್ತಾರೆ, ಜ್ಞಾನ ಜಿಜ್ಞಾಸೆ ಮಾಡ್ತಾರೆ. ಅಲ್ಲಿ ಚಾವಡಿಯಲ್ಲಿ ಮುಕ್ತಾಬಾಯಿ ಬತ್ತಲೆಯಾಗಿ ಏನ ದೇವರ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಚಾಂಗಾದೇವ ಅಲ್ಲಿ ಬಂದ, ಬತ್ತಲೆಯಲ್ಲಿ ನಿಂತಂತ ಹುಡುಗಿಯನ್ನು ನೋಡಿ ಒಮ್ಮೆಗೆ ಮುಖ ತಿರುಗಿಸಿದ. ಏನೋ ಚಾಂಗ, ಇನ್ನೂ ಕೂಡ ನಿನಗೆ ಇಂದ್ರಿಯ ನಿಗ್ರಹ ಇಲ್ಲ, ಇನ್ನೂ ಇಂದ್ರಿಯಗಳು ಏನು ಅಂತ ಗೊತ್ತಿಲ್ಲ, ಬಾಹ್ಯ ಶಾರೀರಿಕ ಪ್ರಪಂಚದಲ್ಲಿದ್ದಿ, ಮತ್ತೇನು ನೀನು ಜ್ಞಾನಿ? ಸಾವಿರದ ನಾಲ್ನೂರು ವರ್ಷದ ಜ್ಞಾನಿ ಅಂತ ಹೇಳಲ್ಪಟ್ಟಿದ್ದಿ, ಇನ್ನು ಶರೀರ ಭಾವನೆಯಲ್ಲಿ ಇದೆಯಲ್ಲ, ಆ ಶರೀರ ಭಾವನೆಯಿಂದ ಎಲ್ಲಿವರೆಗೆ ನೀನು ಹೊರಗೆ ಬರುವುದಿಲ್ಲ ಅಲ್ಲಿವರೆಗೆ ಪೂರ್ಣ ಜ್ಞಾನ ಆಗುವುದಿಲ್ಲ ಅಂತ ತಾಯಿ ಹೇಳ್ತಾರೆ. ಹದಿನೆಂಟು ವರ್ಷದ ಹುಡುಗಿ. ಆಗ ಅಮ್ಮ ತಪ್ಪಾಯಿತು ಅಂತ ಹೇಳಿ ಕಾಲಿಗೆ ಅಡ್ಡ ಬೀಳ್ತಾನೆ. ಆಗ ಅವನಿಗೆ ಕೂಡ ಚಾಂಗಾದೇವನಿಗೆ ಆಶೀರ್ವಾದ ಮಾಡ್ತೇವೆ. ಕಟ್ಟ ಕಡೆಗೆ ಈ ನಾಲ್ವರು ಪುಣ್ಯೋಪೇಶರು ಬ್ರಹ್ಮ ವಿಷ್ಣು ಮಹೇಶ್ವರ ದುರ್ಗೆಯ ಅಂಶವಾದಂತ ಅವರು ಬಂದು ಆಲಂದಿಯಲ್ಲಿ ಕಠೋರ ತಪಸ್ಸನ್ನು ಮಾಡಿ ಸಾಧನೆಯನ್ನು ಮಾಡ್ತಾರೆ.